ಹಾಯ್, ಹಲೋ, ನಮಸ್ತೆ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಹಾಗೆ ನಾನು ಕೂಡ ಚೆನ್ನಾಗಿದ್ದೀನಿ. ತುಂಬ ದಿನ ಆದಮೇಲೆ ಲೈಕ್ ಫೇಸ್ ಟು ಫೇಸ್ ಮಾತಾಡ್ತಾ ಇದ್ದೀವಿ ಅಂತಲೇ ಹೇಳ್ಬೋದು. ಮತ್ತು ಲೈಕ್ ಇವತ್ತೊಂದು ಇನ್ಫಾರ್ಮೇಷನ್ ವೀಡಿಯೋ ಜೊತೆನೇ ಬಂದಿದ್ದೀನಿ. ಸೊ ಅದಕ್ಕೂ ಮುಂಚೆ ಸ್ವಲ್ಪ ಬೇರೆ ವಿಷಯದ ಬಗ್ಗೆ ಡಿಸ್ಕಸ್ ಮಾಡೋಣ. ಬೇರೆ ವಿಷಯ ಅಂತ ಹೇಳಿದ್ರೆ ಲೈಕ್ ನಿಮ್ಮ ಕಡೆ ಎಲ್ಲ ಯಾವ ಥರ ಇದೆ ಇವಾಗ, ಅಂದರೆ ಮಳೆ ಎಲ್ಲ ಯಾವ ಥರ ಇದೆ ಅಂತ ಹೇಳಿ ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ನಮ್ಮದು ಬಂದು ಲೈಕ್ ಕೊಡಗು. ಸೊ ಇಲ್ಲಂತೂ ಇವಾಗ ತುಂಬ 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 ಮಳೆ ಇದೆ. ಅಂದರೆ ಡೈಲಿ ಡೈಲಿ ಜಾಸ್ತಿನೇ ಆಗ್ತಾಯಿದೆ, ಕಡಿಮೆ ಆಗ್ತಾ ಇಲ್ಲ. ಅಂದರೆ last 1 week full schools colleges ಎಲ್ಲ ಲೀವ್ ಇತ್ತು, ಅಂದರೆ ರಜಾ ಇತ್ತು. ಆ್ಯಂಡ್ ಈ ವೀಕಲ್ಲಿ ಮಂಡೇ ಟ್ಯೂಸ್ಡೇ ಎರಡು ದಿನ ಕ್ಲಾಸ್ ಇತ್ತು. ಅಂದರೆ ಇವತ್ತು ವೆಡ್ನೆಸ್ಡೇ, ಇವತ್ತು ಮತ್ತೆ ರಜಾ ಕೊಟ್ಟಿದ್ದಾರೆ. ಬಟ್ ರಜಾ ಕೊಟ್ಟ ಮೇಲೆ ಸ್ವಲ್ಪ ಮಳೆ ಕಡಿಮೆ ಆಯಿತು ಅಂತಲೇ ಹೇಳ್ಬೋದು. ಬಟ್ ಲಾಸ್ಟ್ ವೀಕೆಲ್ಲ ತುಂಬ ಜೋರಾಗಿ ಮಳೆ ಬರ್ತಾಯಿತ್ತು. ಆ್ಯಂಡ್ ಈ ಸಲ ಲಾಸ್ಟ್ ಟೈಮಿಗೆ ಕಂಪೇರ್ ಮಾಡಿಕೊಂಡ್ರೆ ಈ ಟೈಮ್ ತುಂಬಾ ಜಾಸ್ತಿ ಇದೆ ಮಳೆ. ಕಳೆದ ಸಲ ಅಷ್ಟೇನು ಮಳೆ ಇರಲಿಲ್ಲ, ಬಟ್ ಈ ಸಲ ತುಂಬಾ ಜಾಸ್ತಿ ಇದೆ. ಮತ್ತು ಕರೆಂಟ್ ಬಗ್ಗೆ ಮಾತಾಡೋದಾದರೆ ನಮಗೆ ಮಳೆ ಸ್ವಲ್ಪ ಬಂದರೆ, ಸ್ವಲ್ಪ ಗಾಳಿ ಬಂದ್ರೇ ಕರೆಂಟ್ ಇರಲ್ಲ. ಆ್ಯಂಡ್ ಇವಾಗ ಕೂಡ ಇಲ್ಲಿ ಕರೆಂಟ್ ಪ್ರಾಬ್ಲಮ್ ಸ್ಟಾರ್ಟ್ ಆಗಿದೆ. ಸೊ ಲೈಕ್ ನಮ್ಮಲ್ಲಿ ಪವರ್ ಬ್ಯಾಕಪ್ ಇರೋದ್ರಿಂದ ಇಶ್ಯೂಸ್ ಇಲ್ಲ. ಬಟ್ ಡೈಲಿ ಇವಾಗ ನಿನ್ನೆ ಸಂಜೆ, ಅಂದರೆ ನಿನ್ನೆ ರಾತ್ರಿ ಒಂದು 9:30 10 ಹಂಗೆ ಕರೆಂಟ್ ಹೋಗಿರೋದು. ಆ್ಯಂಡ್ ಇವಾಗ ಸ್ವಲ್ಪ ಹೊತ್ತು ಬಂದಿತ್ತು, ಒಂದು 15 to 20 minutes current ಬಂದಿತ್ತು, ಮತ್ತೆ ಕರೆಂಟ್ ಇಲ್ಲ ಇವಾಗ. ಸೊ ಅದೇ ಥರ ಆಗ್ತಾಯಿದೆ. ಇನ್ನೂ ಕೆಲವೊಂದು ಹಳ್ಳಿ ಕಡೆ ಎಲ್ಲ ಹೇಳಬೇಕು ಅಂತ ಹೇಳಿದ್ರೆ ಆಲ್ಮೋಸ್ಟ್ 10-20 ಡೇಸಿಂದ ಕರೆಂಟೇ ಇಲ್ಲ. ಅಂದರೆ ಸ್ವಲ್ಪ ಜಾಸ್ತಿ ಏನು ಹೇಳೋದು, ಜಾಸ್ತಿ ಅಂದರೆ ಜಾಸ್ತಿ ಮರ ಗಿಡ ಎಲ್ಲ ಬಿದ್ದಿ, ಅಂದರೆ ಲೈಕ್ ಮರದ ಕೊಂಬೆಗಳು ಈ ಥರ ಎಲ್ಲ ಬಿದ್ದಿರೋ ಕಡೆ ಅಂತೂ ತುಂಬ ಪ್ರಾಬ್ಲಮ್ ಆಗ್ತಾಯಿದೆ. ಸೊ ಅಲ್ಲೆಲ್ಲ ಕರೆಂಟ್ ಇಲ್ಲವೇ ಇಲ್ಲ. ಆ್ಯಂಡ್ ಇಲ್ಲಿ ಸ್ವಲ್ಪ ಓಕೆ, ಅಂದರೆ ಡೈಲಿ ಸ್ವಲ್ಪ ಆದರೂ ಫೋನ್ ಚಾರ್ಜ್ ಮಾಡ್ಕೊಳ್ಳೋಷ್ಟಾದರೂ ಬರ್ತಾ ಇದೆ ಅಂತ ಹೇಳ್ಬೋದು. ಓಕೆ, ಇದಿಷ್ಟು ಮಳೆ ರಿಲೇಟೆಡ್ ಅಪ್ಡೇಟ್. ಸೊ ಇವಾಗ ನಾವು ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡೋಣ. ಇವತ್ತಿನ ವೀಡಿಯೋ ನಾನೊಂದು ಇನ್ಫಾರ್ಮೇಟಿವ್ ವೀಡಿಯೋ ಅಂತ ಹೇಳಿದೆ. ಸೊ ಲೈಕ್ ಇನ್ಫಾರ್ಮೇಟಿವ್ ವೀಡಿಯೋ ಅಂತ ಹೇಳಿದ್ರೆ ಯಾವ ರಿಲೇಟೆಡ್ ಅಂದರೆ ಗೃಹಲಕ್ಷ್ಮಿ ರಿಲೇಟೆಡ್. ಸೊ ಇವಾಗ ಎಲ್ಲರಿಗೂ ಇರೋವಂಥ ಒಂದೇ ಒಂದು ಕನ್ಸರ್ನ್ ಅಂದರೆ ಗೃಹಲಕ್ಷ್ಮಿ ಅಮೌಂಟ್ ಬಂದಿಲ್ಲ, ನೆಕ್ಸ್ಟ್ ಬರುತ್ತೋ ಇಲ್ವೋ ಅನ್ನೋದೇ ಎಲ್ಲರ ಒಂದು ಚಿಂತೆ ಅಂತಲೇ ಹೇಳ್ಬೋದು. ಸೊ ಎಷ್ಟೊಂದು ಜನ ಇವಾಗ ಇದ್ರ ಬಗ್ಗೆ ರಿಸರ್ಚ್ ಮಾಡಿರ್ತೀರಾ, ಎಷ್ಟೊಂದು ಕಡೆ ಕೇಳಿರ್ತೀರಾ. ಆ್ಯಂಡ್ ಎಷ್ಟು ಇವಾಗ ಜೂನ್ ಮತ್ತು ಜುಲೈ 2 ಮಂತು ಬಂದಿಲ್ಲ, ಆ್ಯಂಡ್ ಜುಲೈ ಆಲ್ಮೋಸ್ಟ್ ಮುಗಿತಾನೆ ಬಂತು ಅಂತ ಹೇಳ್ಬೋದು. ಸೊ ಎಷ್ಟೊಂದು ಸಲ ಬ್ಯಾಂಕಿಗೆ ಬಂದು ಚೆಕ್ ಮಾಡಿರ್ತೀರಾ, ಸೊ ಈ ಥರ ಎಲ್ಲ ಮಾಡಿರ್ತೀರಾ. ಬಟ್ ಗೃಹಲಕ್ಷ್ಮಿದು ಮಾತ್ರ ಬಂದಿಲ್ಲ, ಅನ್ನಭಾಗ್ಯದ ಬರ್ತಾ ಇದೆ, ಎಲ್ಲರಿಗೂ ಬಂದಿದೆ ಅಂದ್ಕೊಳ್ತೀನಿ. ಜುಲೈದು ಕೂಡ ಬಂದಿದೆ ಅನ್ನಭಾಗ್ಯ ಅಮೌಂಟು. ಬಟ್ ಗೃಹಲಕ್ಷ್ಮಿ ಅಮೌಂಟ್ ಏನಿದೆ ಅದು ಇವಾಗ ಬರ್ತಾ ಇಲ್ಲ. ಆ್ಯಂಡ್ 2 ಮಂತ್ಸಿಂದ ಬಂದಿಲ್ಲ. ಆ್ಯಂಡ್ ಇವಾಗ ಲೈಕ್ ಸ್ಟಾರ್ಟ್ ಮಾಡಿದ್ದಾರೆ, ಅಂದರೆ ಸ್ಲೋ ಆಗಿ ಸ್ಟಾರ್ಟ್ ಮಾಡಿದ್ದಾರೆ, ಕೆಲವೊಂದು ಕಡೆ ಹಾಕ್ತಾ ಇದ್ದಾರೆ. ಆ್ಯಂಡ್ ಅವತ್ತು ಅಂದರೆ ಕೆಲವೊಂದು ದಿನದ ಹಿಂದೆ ಏನು ಹೇಳಿದರು ಅಂತ ಹೇಳಿದ್ರೆ, ಇವಾಗ ಲೈಕ್ 1 ಕೋಟಿ 30 ಲಕ್ಷ ಅಷ್ಟು ಫಲಾನುಭವಿಗಳೇನಿದ್ದಾರೆ ಅದರಲ್ಲಿ ಆಲ್ಮೋಸ್ಟ್ 5 ಲಕ್ಷ ಜನಕ್ಕೆ ಮಾತ್ರ ಹಾಕಿದ್ದೀವಿ ಅಂತ ಹೇಳ್ತಾ ಇದ್ರು. ಸೊ ಇವಾಗ ಹಾಗೆ ಲೈಕ್ ಸ್ಲೋ ಆಗಿ ಸ್ಟಾರ್ಟ್ ಮಾಡಿದ್ದಾರೆ. ಆ್ಯಂಡ್ ಇದ್ರ ಬಗ್ಗೆ ನಿನ್ನೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಅವ್ರನ್ನ ಈ ಥರ ಲೈಕ್ ಮೀಡಿಯಾದವರು ಹೋಗಿ ಕೇಳ್ತಾರೆ, ಅಂದರೆ ಗೃಹಲಕ್ಷ್ಮಿ ಅಮೌಂಟ್ ಬಗ್ಗೆ ಏನಾಯಿತು, ಅದು ಯಾಕೆ ಬರ್ತಾ ಇಲ್ಲ, ಯಾಕೆ ಸ್ಟಾಪ್ ಮಾಡಿದ್ದೀರಾ ಅಂತೆಲ್ಲ ಕೇಳಿದಾಗ ಅವ್ರು ಹೇಳ್ತಾರೆ, ಲೈಕ್ ಟೆಕ್ನಿಕಲ್ ಇಶ್ಯೂಸಿಂದ ಇವಾಗ ಗೃಹಲಕ್ಷ್ಮಿ ಅಮೌಂಟ್ ಬರ್ತಾ ಇಲ್ಲ ಅಷ್ಟೇ, ಕೆಲವೊಂದು ಟೆಕ್ನಿಕಲ್ ಇಶ್ಯೂಸ್ ಆಗಿದೆ, ಅದರಿಂದ ಅಮೌಂಟ್ ಹಾಕೋಕ್ಕಾಗ್ತಾ ಇರಲಿಲ್ಲ. ಸೊ ಇನ್ನು ವಿತಿನ್ 10 to 20 days, ಅಂದರೆ 15 to 20 days ಒಳಗಡೆ ನಾವೆಲ್ಲನೂ ಸಾಲ್ವ್ ಮಾಡಿ ಅಷ್ಟು ದಿನದೊಳಗಡೆ ಎಲ್ಲರಿಗೂ ಕೂಡ ನಾವು ಅಮೌಂಟನ್ನು ಹಾಕ್ತೀವಿ ಅಂತ ಹೇಳಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಕೂಡ ಹೇಳಿದ್ದಾರೆ. ಅಂದರೆ 10 to 20 days ಒಳಗಡೆ ಈ ಪ್ರಾಬ್ಲಮ್ನೆಲ್ಲ ಸಾಲ್ವ್ ಮಾಡ್ತೀವಿ, ಅಂದರೆ ಟೆಕ್ನಿಕಲ್ ಇಶ್ಯೂಸ್ ಏನಿದೆ ಅದೆಲ್ಲ ಸಾಲ್ವ್ ಆಗಿ ನಾವು ಈ ಅಮೌಂಟನ್ನು ಹಾಕ್ತೀವಿ. ಯಾವುದೇ ಕಾರಣಕ್ಕೂ ಕೂಡ ನಾವು ಈ ಗೃಹಲಕ್ಷ್ಮಿ ಯೋಜನೆ ಏನಿದೆ ಅದನ್ನ ಸ್ಟಾಪ್ ಮಾಡಲ್ಲ. ಇವಾಗ ಎಲೆಕ್ಷನ್ ಮುಗೀತು ಅಂತ ಹೇಳಿ ನಾವು ಆ ಯೋಜನೆನ ಏನು ಸ್ಟಾಪ್ ಮಾಡಲ್ಲ, ಅದನ್ನ ನಾವು ಕಂಟಿನ್ಯೂ ಮಾಡ್ತೀವಿ. ಯಾಕಂತ ಹೇಳಿದ್ರೆ ಈ ಯೋಜನೆ ಮಾಡಿರೋದೇ ಮಹಿಳೆಯರನ್ನ ಸಬಲೀಕರಣ ಮಾಡಲಿಕ್ಕೆ, ಅಂದರೆ ಆರ್ಥಿಕವಾಗಿ ಮಹಿಳೆಯರನ್ನ ಸ್ಟ್ರಾಂಗ್ ಮಾಡಲಿಕ್ಕೆ, ಅಂದರೆ ಅವರು ಕೂಡ ಫಿನಾನ್ಷಿಯಲಿ ಇಂಡಿಪೆಂಡೆಂಟ್ ಆಗಬೇಕು ಅಂತ ಹೇಳಿ ಈ ಯೋಜನೆಯನ್ನು ನಾವು ಮಾಡಿರೋದು. ಹಾಗೆ ಎಲೆಕ್ಷನ್ ಟೈಮಲ್ಲಿ ನಾವು ಪ್ರಾಮಿಸ್ ಕೂಡ ಮಾಡಿದ್ವಿ ಈ ಯೋಜನೆ, ಅಂದರೆ ಲೈಕ್ ನಿಮಗೆ ನಾವು ಮಂತ್ಲಿ 2000 ಪೇ ಮಾಡ್ತೀವಿ ಅಥವಾ 2000 ನಿಮ್ಮ ಅಕೌಂಟಿಗೆ ಹಾಕ್ತೀವಿ ಅಂತ ಹೇಳಿ ನಾವು ಪ್ರಾಮಿಸ್ ಕೂಡ ಮಾಡಿದ್ದೀವಿ. ಸೊ ಆ ಪ್ರಾಮಿಸ್ನ ನಾವು ಉಳಿಸ್ಕೊಳ್ತೀವಿ, ಅಂದರೆ ಸ್ವಲ್ಪ ಡಿಲೇ ಆಗುತ್ತೆ, ಬಟ್ ಆ ಪ್ರಾಮಿಸ್ನ ನಾವು ಉಳಿಸ್ಕೊಳ್ತೀವಿ ಅಂತ ಹೇಳಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ನಿನ್ನೆ ಹೇಳಿರೋವಂಥದ್ದು. ಸೊ ಇವಾಗ ಒಂದು ಸ್ವಲ್ಪ ಕ್ಲಾರಿಟಿ ಬಂದಿದೆ ಅಂತ ಅಂದ್ಕೊಳ್ತೀನಿ, ಗೃಹಲಕ್ಷ್ಮಿ ಅಮೌಂಟ್ ಬರುತ್ತೋ ಇಲ್ವೋ ಅಂತ ಹೇಳಿ. ಸೊ ಲೈಕ್ ಅವ್ರು ಎಷ್ಟೇ ಹೇಳಿದ್ರು ಕೂಡ ಅದು ಒಂದು ಸಲ ನಮ್ಮ ಅಕೌಂಟಿಗೆ ಬರೋವರೆಗೂ ನಮಗೆ ಕ್ಲಾರಿಫಿಕೇಷನ್ ಸಿಗಲ್ಲ, ಕರೆಕ್ಟ್ ಬರುತ್ತೋ ಇಲ್ವೋ ಅನ್ನೋ ಡೌಟ್ ಇದ್ದೇ ಇರುತ್ತೆ. ಬಟ್ ಅವ್ರು ಏನು ಹೇಳಿದ್ದಾರೆ ಅಂತ ಹೇಳಿದ್ರೆ ಅದೇ ಲೈಕ್ ನಾವು ಎಟ್ ಎನಿ ಕಾಸ್ಟ್ ಇದನ್ನು ನಾವು ಸ್ಟಾಪ್ ಮಾಡಲ್ಲ, ಈ ಯೋಜನೆನ ನಾವು ಕಂಟಿನ್ಯೂ ಮಾಡ್ತೀವಿ ಅಂತ ಹೇಳಿಬಿಟ್ಟು ಅವ್ರು ಹೇಳಿದ್ದಾರೆ. ಓಕೆ, ಹಾಗೆ ಇನ್ನು ಕೆಲವೊಂದಷ್ಟು ವಿಷಯಗಳ ಬಗ್ಗೆ ಡಿಸ್ಕಸ್ ಮಾಡೋಣ. ಏನಂತ ಹೇಳಿದ್ರೆ ಇವಾಗ 11 ಮತ್ತು 12ನೇ ಕಂತಿನ ಅಮೌಂಟ್ ಏನಿದೆ ಅದು ಕೆಲವೊಂದು ಕಡೆ ಬಿಡುಗಡೆ ಆಗ್ತಾ ಇದೆ. ಅಂದರೆ ಇವತ್ತು ಅಂದರೆ 24th, ಅಂದರೆ 24th Wednesday ಇವತ್ತು ಕೂಡ 5 ಜಿಲ್ಲೆಗಳಲ್ಲಿ ಅಮೌಂಟನ್ನು ಬಿಡುಗಡೆ ಮಾಡಿದ್ದಾರೆ. ಯಾವ್ದ್ಯಾವ್ದು ಅಂತ ಹೇಳಿದ್ರೆ ಇವಾಗ ದಾವಣಗೆರೆ ಆಗಿರ್ಬೋದು, ದಕ್ಷಿಣ ಕನ್ನಡ, ಉತ್ತರ ಕನ್ನಡ, ಮತ್ತು ಯಾದಗಿರಿ, ಇನ್ನೊಂದು ಬಂದು ಧಾರವಾಡ. ಇಷ್ಟು 5 ಕಡೆ ಅಮೌಂಟನ್ನು ನಾವು ರಿಲೀಸ್ ಮಾಡಿದ್ದೀವಿ. ಕೆಲವೊಬ್ಬರಿಗೆ ಬಂದಿದೆ ಕೂಡ. ಅಂದರೆ ಈ 5 ಇವಾಗ 5 ಡಿಸ್ಟ್ರಿಕ್ಟ್ ಅಥವಾ ಜಿಲ್ಲೆಗಳು ನಾನು ಏನು ಹೇಳಿದೆ, ಈ ಜಿಲ್ಲೆಗಳಲ್ಲಿ ಕೆಲವೊಬ್ಬರಿಗೆ ಅಮೌಂಟ್ ಬಂದಿದೆ. ಅಂದರೆ ಯಾರಿಗೆ ಏನು ಅಂತ ಹೇಳಿ ಹೇಳೋಕ್ಕಾಗಲ್ಲ, ಯಾರಿಗೆ ಫಸ್ಟ್ ಹೋಗಿ ಅಮೌಂಟ್ ಸೇರುತ್ತೆ ಅದನ್ನು ಹೇಳೋಕ್ಕಾಗಲ್ಲ. ಬಟ್ ಕೆಲವೊಬ್ಬರಿಗೆ ಅಮೌಂಟ್ ಬಂದಿದೆ, ತುಂಬ ಚೆನ್ನಾಗಿ ಬಂದಿದೆ. ಅಂದರೆ ಲೈಕ್ ಇವಾಗ ಒಂದು ದಾವಣಗೆರೆ ಅಂತಲೇ ತೊಗೊಳ್ಳಿ, ಅದರಲ್ಲಿ ಇವಾಗ ಒಂದು 5 lakhs 5 ಲಕ್ಷ ಜನ ಅದರಲ್ಲಿ ಅಪ್ಲೈ ಮಾಡಿದರೆ ಅದರಲ್ಲಿ ಒಂದು 1 ಲಕ್ಷ ಜನಕ್ಕೆ, 1 ಲಕ್ಷ ಮಹಿಳೆಯರಿಗೆ ಈ ಅಮೌಂಟ್ ಬಂದಿದೆ. ಇವಾಗ ಇನ್ನು 4 ಲಕ್ಷ ಜನ ಉಳಿದಿದ್ದಾರೆ. ಅಂದರೆ ಲೈಕ್ ಅದೇ ಅವ್ರು ಹೇಳ್ದಂಗೆ ಟೆಕ್ನಿಕಲ್ ಇಶ್ಯೂ ಸ್ಲೋ ಆಗಿ ಹಾಕ್ತೀವಿ ಅಂತ ಹೇಳ್ತಾ ಇದ್ದಾರೆ. ಬಟ್ ಅವಾಗೇನು ಒಂದು 5 ಲಕ್ಷ ಜನಕ್ಕೆ ಅಮೌಂಟ್ ಹಾಕಿದ್ರು, ಅದು ಬಂದು ಲೈಕ್ SC ST ಅವ್ರಿಗೆ ಹಾಕಿದ್ರು ಅಂತ ಹೇಳಿ ಅವರೇ ಕ್ಲಾರಿಫಿಕೇಷನ್ ಕೊಟ್ಟಿದ್ದರು. ಸೊ ಇವಾಗ ಕೂಡ ಸ್ಟಾರ್ಟ್ ಮಾಡಿದ್ದಾರೆ, ಸ್ಲೋ ಆಗಿ ಸ್ಟಾರ್ಟ್ ಮಾಡಿದ್ದಾರೆ, ಅಮೌಂಟ್ ಕೂಡ ಹಾಕ್ತಾ ಇದ್ದಾರೆ. ಓಕೆ, ಆ್ಯಂಡ್ ಇನ್ನೊಂದು ವಿಷಯ ಕೂಡ ಡಿಸ್ಕಸ್ ಮಾಡೋಣ. ಏನಂತ ಹೇಳಿದ್ರೆ ಇವಾಗ ಎಷ್ಟೊಂದು ಜನ ಈ ಅಮೌಂಟ್ ಏನಿದೆ ಈ 2000ನ ನಂಬ್ಕೊಂಡು ತುಂಬ ಜನ ಸಾಲಗಳನ್ನ ಅಥವಾ ಲೋನ್ಗಳನ್ನ ಮತ್ತು ಕೆಲವೊಂದು EMIಯಲ್ಲಿ ಕೆಲವೊಂದು ಐಟಮ್ಸ್ ಅಥವಾ ಪ್ರಾಡಕ್ಟ್ಸ್ಗಳನ್ನೆಲ್ಲ ಪರ್ಚೇಸ್ ಮಾಡಿದ್ದಾರೆ. ಇವಾಗ ಇದನ್ನು ಕೂಡ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಹೇಳಿದ್ದಾರೆ. ಯಾಕಂತ ಹೇಳಿದ್ರೆ ಈ ಗೃಹಲಕ್ಷ್ಮಿ ಅಮೌಂಟ್ ಆಗಿರ್ಬೋದು ಅಥವಾ ಅನ್ನಭಾಗ್ಯ ಯೋಜನೆ ಅಮೌಂಟ್ ಇರುತ್ತೆ, ಇದನ್ನ ನಂಬ್ಕೊಂಡು ನೀವು ಸಾಲ ಅಥವಾ ಅಂದರೆ ಈ ಥರ ಕೈ ಸಾಲ ಅಂತ ಏನು ಹೇಳ್ತೀವಿ, ಸಾಲ ಅಂತ ಹೇಳ್ತೀವಲ್ವ, ಒಬ್ಬರಿಂದ ಇಸ್ಕೊಳ್ಳೋ ಅಂಥದ್ದು, ಅವ್ರಿಗೆ ನಾವು ಮತ್ತೆ ಕೊಡ್ತೀವಿ, ನಮ್ಗೆ ಇವಾಗ ಗೃಹಲಕ್ಷ್ಮಿ ಅಮೌಂಟ್ ಈ ಮಂತಲ್ಲಿ ಬಂದಿಲ್ಲ, ಈ ಮಂತಲ್ಲಿ ಬರುತ್ತೆ, ಆಮೇಲೆ ನಾವು ನಿಮಗೆ ಕೊಡ್ತೀವಿ ಅಂತ ಹೇಳಿ ಕೇಳ್ಕೊಳ್ಳೋ ಅಂಥವ್ರು ಇರ್ತಾರೆ. ಸೊ ಇವಾಗ ಅಮೌಂಟ್ ಡಿಲೇ ಆಯಿತು, ಇವಾಗ ಅವ್ರಿಗೆ ಪ್ರಾಬ್ಲಮ್ ಆಗುತ್ತೆ, because ಅವ್ರು ಅದೇ ಅಮೌಂಟನ್ನು ನಂಬ್ಕೊಂಡಿದ್ರು. ಸೊ ಇವಾಗ ಅದು ಬಂದಿಲ್ಲ ಅಂತ ಹೇಳಿ ಅವರಿಗೆ ಪ್ರಾಬ್ಲಮ್ ಆಗಿರುತ್ತೆ ಅಲ್ವಾ. ಅದರಿಂದ ಈ ಥರ ಎಲ್ಲ ಯಾರ ಜೊತೆನೂ ಸಾಲ ಅಥವಾ ಲೋನ್ ಈ ಥರ ಎಲ್ಲ ತೊಗೋಬೇಡಿ. ಮತ್ತು ಇವಾಗ ಏನಾದರೂ ನೀವು ಪರ್ಚೇಸ್ ಮಾಡಬೇಕು ಅಂತ ಹೇಳಿದ್ರೆ ಕೂಡ EMIಲೆಲ್ಲ ಪರ್ಚೇಸ್ ಮಾಡಬೇಡಿ. ನಾವೇನು ಅಮೌಂಟ್ ಹಾಕ್ತೀವಿ ಆ ಅಮೌಂಟನ್ನೆಲ್ಲ ಜೋಡಿಸಿ ಇಟ್ಕೊಂಡು ನಿಮಗೆ ಇವಾಗ ನೀವೇನಾದರೂ 10,000 ರುಪೀಸ್ದು ಅಮೌಂಟ್ ಪರ್ಚೇಸ್ ಅಂದರೆ 10,000 ವರ್ತದ್ದು ಪ್ರಾಡಕ್ಟ್ ಪರ್ಚೇಸ್ ಮಾಡಬೇಕು ಅಂತ ಹೇಳಿದ್ರೆ 10,000 ರುಪೀಸ್ ನಿಮ್ಮ ಹತ್ರ ಸೇವ್ ಆದಮೇಲೆ ನೀವು ಆ ಪ್ರಾಡಕ್ಟ್ನ ಪರ್ಚೇಸ್ ಮಾಡ್ಕೊಳ್ಳಿ. ಈ ಅಮೌಂಟಲ್ಲಿ ನಾನು EMI pay ಮಾಡ್ತೀನಿ ಈ ಥರ ಎಲ್ಲ ಅಂದ್ಕೊಂಡು ನೀವು ಲೈಕ್ ಏನು ಪರ್ಚೇಸ್ ಮಾಡಬೇಡಿ ಅಂತ ಹೇಳಿ ಕೂಡ ಅವರು ಹೇಳಿದ್ದಾರೆ. ಯಾಕಂತ ಹೇಳಿದ್ರೆ ಇವಾಗ ಸಡನ್ನಾಗಿ ಲೈಕ್ ಸ್ಟಾಪ್ ಆಗಿದೆ, ಅಂದರೆ ಸಡನ್ನಾಗಿ 2 ಮಂತ್ಸಿಂದ ಬಂದಿಲ್ಲ, ಕಂಟಿನ್ಯೂಸ್ ಆಗಿ ಬರ್ತಾ ಇತ್ತು. ಸೊ ಅದನ್ನ ನಂಬ್ಕೊಂಡು ತುಂಬ ಜನ ಈ ಥರ ತೊಗೊಂಡಿದ್ದಾರೆ, ಪ್ರಾಡಕ್ಟ್ಸ್ಗಳನ್ನ ತೊಗೊಂಡಿದ್ದಾರೆ. ಅಥವಾ ಬೇರೆಯವರಿಂದ ಇವಾಗ ಲೈಕ್ 2,000 ಕೊಟ್ಟಿರಿ, ನಾವು ನೆಕ್ಸ್ಟ್ ಮಂತ್ ಇವಾಗ ಗೃಹಲಕ್ಷ್ಮಿ ಅಮೌಂಟ್ ಬಂದಾಗ ನಾನು ನಿಮಗೆ 2,000 ರಿಟರ್ನ್ ಮಾಡ್ತೀನಿ ಅಂತ ಹೇಳಿ ಇಸ್ಕೊಂಡವರು ಕೂಡ ಇರ್ತಾರೆ. ಈ ಥರ ಇಸ್ಕೊಂಡವ್ರಿಗೆಲ್ಲ ಇವಾಗ ಸ್ವಲ್ಪ ಅಂದರೆ ಲೈಕ್ ಅವ್ರಿಗೆ ಇವಾಗ ಬೇರೆ ಅಮೌಂಟ್ನ ಅಡ್ಜಸ್ಟ್ ಮಾಡಿ ಕೊಡ್ಲಿಕ್ಕೆ ಆಗಿರಲ್ಲ. ಸೊ ಈ ಥರ ಎಲ್ಲ ಇಶ್ಯೂಸ್ ಆಗಿರುತ್ತೆ. ಸೊ ಅದರಿಂದ ಈ ಥರ ಎಲ್ಲ ಗೃಹಲಕ್ಷ್ಮಿ ಅಮೌಂಟ್ನ ನಂಬ್ಕೊಂಡು ಯಾರೂ ಕೂಡ ಸಾಲಗಳನ್ನೆಲ್ಲ ಮಾಡಬೇಡಿ ಅಂತ ಹೇಳಿ ಅವರು ಕೂಡ ಹೇಳಿದ್ದಾರೆ. ಮತ್ತು ಹಾಗೇನೆ ಇವಾಗ EMI ಅಥವಾ ಲೋನ್ ಏನು ತೊಗೋತೀವಿ, ಲೋನ್ ಕೂಡ ಅಷ್ಟೇ ನಾವು ಓಕೆ ಪೇ ಮಾಡ್ಕೋಬೋದು, 2,000 ಬರುತ್ತಲ್ವ ಮಂತ್ಲಿ ನಾವು ಪೇ ಮಾಡ್ಕೋಬೋದು. ಸೊ ಒಂದೇ ಸಲ ನಮಗೊಂದು ಹ್ಯೂಜ್ ಅಮೌಂಟ್ ಸಿಗುತ್ತೆ ಅಂತ ಹೇಳಿ ಎಷ್ಟೊಂದು ಜನ ಲೋನ್ನ ಕೂಡ ತೊಗೊಂಡಿರ್ತಾರೆ. ಸೊ ಇವಾಗ ಏನಾಗಿರುತ್ತೆ, ಲೋನ್ ಪೇ ಮಾಡ್ಲಿಕ್ಕೆ ಪ್ರಾಬ್ಲಮ್ ಆಗಿರುತ್ತೆ ಆ್ಯಂಡ್ ಅದಕ್ಕೆ ಜಾಸ್ತಿ ಜಾಸ್ತಿ ಇಂಟ್ರೆಸ್ಟ್ ಕೂಡ ಬೆಳೀತಾ ಇರುತ್ತೆ. ಸೊ ಅದರಿಂದ ಲೈಕ್ ನಿಮ್ಮಲ್ಲಿರುವಂಥ ಅಮೌಂಟೇ ಜಾಸ್ತಿ ವೇಸ್ಟ್ ಆಗುತ್ತೆ. ಅದರಿಂದ ಅದನ್ನು ನಂಬ್ಕೊಂಡು ಅಡ್ವಾನ್ಸ್ ಆಗಿ ಏನು ಕೂಡ ತೊಗೋಬೇಡಿ ಅಥವಾ ಅಡ್ವಾನ್ಸ್ಡ್ ಆಗಿ ಯಾರ ಜೊತೆನೂ ಕೂಡ ಅಮೌಂಟನ್ನ ಕೂಡ ಇಸ್ಕೋಬೇಡಿ ಅಂತ ಹೇಳಿ ಅವರೇ ಹೇಳಿರೋವಂಥದ್ದು. ಇಷ್ಟು ಇವತ್ತಿನ ಇನ್ಫಾರ್ಮೇಷನ್. ಅಂದರೆ ಇದಿಷ್ಟು ಗೃಹಲಕ್ಷ್ಮಿ ಯೋಜನೆ ಬಗ್ಗೆ ನನಗೆ ಇವತ್ತು ಸಿಕ್ಕಿರುವಂಥ ಇನ್ಫಾರ್ಮೇಷನ್. ಸೊ ಲೈಕ್ ನೆಕ್ಸ್ಟ್ information ಏನು ಸಿಗುತ್ತೆ ಅಂತ ಹೇಳಿ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಅಪ್ಡೇಟ್ ಮಾಡ್ತೀನಿ. ಅಲ್ಲಿವರೆಗೂ ಈ ವಿಡಿಯೋನ ಆದಷ್ಟು ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿ ಜೊತೆ ಶೇರ್ ಮಾಡ್ಕೊಳ್ಳಿ. ಲೈಕ್ ನಿಮ್ಮ ಫ್ಯಾಮಿಲಿ ಜೊತೆ ಈ ವಿಷಯಗಳನ್ನ ಶೇರ್ ಮಾಡ್ಕೊಳ್ಳಿ. ಯಾಕಂತ ಹೇಳಿದ್ರೆ ಎಷ್ಟೊಂದು ಜನ ಈ ಥರ ಸಾಲಗಳನ್ನ ಅಥವಾ ಲೋನ್ಗಳನ್ನೆಲ್ಲ ಮಾಡಿರ್ತಾರೆ. ಸೊ ಅವ್ರಿಗೂ ಕೂಡ ಲೈಕ್ ಒಂದು ಸಣ್ಣ ಇನ್ಫಾರ್ಮೇಷನ್ ಸಿಕ್ದಂಗೆ ಆಗುತ್ತೆ, ಅವರು ಕೂಡ ಇದನ್ನ ನಂಬ್ಕೋಬಾರ್ದು ಅನ್ನೋದು ಅವ್ರಿಗೆ ಗೊತ್ತಾಗುತ್ತೆ. ಆದಷ್ಟು ಶೇರ್ ಮಾಡಿ. ಮತ್ತು ಫಸ್ಟ್ ಟೈಮ್ ಯಾರಾದರೂ ನನ್ನ ಚಾನಲ್ನ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನಂಗೆ ಸಪೋರ್ಟ್ ಮಾಡಿ ಅಂತ ಹೇಳಿ ಕೇಳ್ಕೊಳ್ತೀನಿ. ಮತ್ತು ನಾನು ಇನ್ನೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ take care. Thank you for watching Nadu Swapna Loka.